ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Supriya Pakashaale. ಇವತ್ತು ನಾನು ಸಂಜೆ ಟೈಮ್ಗೆ ಸ್ನ್ಯಾಕ್ಸಿಗೆ ಹಾಗೂ ಲಂಚ್ ಬಾಕ್ಸಿಗೆ ತುಂಬಾ ರುಚಿಯಾಗಿರುವಂತಹ ಸ್ನ್ಯಾಕ್ಸ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಹೆಲ್ತ್ಗೂ ಭಾಳ ಒಳ್ಳೆಯದು, ನಿಜವಾಗ್ಲೂ ತುಂಬಾ ರುಚಿಯಾಗಿರುವಂತಹ ಸ್ನ್ಯಾಕ್ಸು. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಇವಾಗ ನಾನು 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಈ ಥರ ಚೆನ್ನಾಗಿ ಜರಡಿ ಹಿಡ್ಕೊಳ್ಬೇಕು. ಅದರಲ್ಲಿರುವ ಕಡ್ಡಿ ಕಸರೆಲ್ಲ ಹೊರಗಡೆ ಹಾಕಬೇಕು. ಇವಾಗ ನಾನು 1 ಟೇಬಲ್ ಸ್ಪೂನಷ್ಟು ಓಂಕಾಳು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಮಾಡಬೇಕು ಅಂತ ಅನಿಸಿತಪ್ಪ ಅಂತಂದರೆ ಸ್ವಲ್ಪ ನೀವು ಇಂಗ್ರೀಡಿಯೆಂಟ್ಸ್ನ ಜಾಸ್ತಿನೇ ಮಾಡ್ಕೊಳ್ಬೋದು. ಇಲ್ಲ ನೀವು ಕರೆಕ್ಟಾಗಿ ಮಾಡಬೇಕು ಅಂತ ಅನಿಸಿತಪ್ಪ ಅಂತಂದರೆ ಕರೆಕ್ಟಾಗಿ ನಾನು ಹಾಕಿರುವಂತಹ ಮೆಜರ್ಮೆಂಟಲ್ಲೇ ನೀವು ಹಾಕ್ಕೊಳ್ಬೋದು. ಓಕೆ, ಇವಾಗ 1 ಟೇಬಲ್ ಸ್ಪೂನಷ್ಟು ಓಂಕಾಳು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಗೂ ಸ್ವಲ್ಪನೇ ಸ್ವಲ್ಪ ಕಸ್ತೂರಿ ಮೆಂತೆ ಹಾಕ್ಕೊಂಡಿದ್ದೀನಿ. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿವಾಗ ಮಿಕ್ಸ್ ಮಾಡ್ತಾ ಇದ್ದೀನಲ್ವ, ಇದೇ ಥರನೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟನ್ನು ನಾವು ಈ ಥರ ಉಂಡಿ ಥರ ಬರಬೇಕು. ಈ ಥರ ನಾವು ಮುಟಿಗೆ ಮಾಡಿದ್ರಪ್ಪ ಅಂತಂದರೆ ಈ ಥರ ಉಂಡಿ ಥರ ಬರಬೇಕು. ಓಕೆ, ಇವಾಗ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಹಾಕಿ ಗಟ್ಟಿಯಾಗಿ ಚಪಾತಿ ಹದಕ್ಕೆ ಬರೋ ತನಕ ಈ ಥರ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಓಕೆ, ನೋಡ್ತಾ ಇದ್ರಲ್ವ, ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಕಲಸಿದ ಮೇಲೆ 1 ಟೇಬಲ್ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಖಾರಕ್ಕೆ ಬೇಕಂತ ಅನ್ನೋಷ್ಟಷ್ಟೇ ಸ್ವಲ್ಪನೇ ಸ್ವಲ್ಪ ಈ ಥರ ನೀವು ಕಲಸಿದ ಮೇಲೆ ಹಾಕ್ಕೊಳ್ಬೇಕಾಗುತ್ತೆ ಸ್ವಲ್ಪ ಖಾರ. ಇಲ್ಲ ನೀವು ಅಷ್ಟು ಹಿಟ್ಟಿನಲ್ಲೇ ಹಾಕಿದ್ರಪ್ಪ ಅಂತಂದರೆ ತೀರಾ ಖಾರ ಆಗಿಬಿಡುತ್ತೆ. ಈ ಥರ ಕಲಸಿದ ಮೇಲೆ ಸ್ವಲ್ಪ ಕಲಸಿದ ಮೇಲೆ ಹಾಕ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ 1 ಟೇಬಲ್ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅಚ್ಚ ಖಾರದ ಪುಡಿ ಹಾಕೊಂಡ್ಮೇಲೆ ಈ ಥರ ಚೆನ್ನಾಗಿ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಚಪಾತಿ ಹಿಟ್ಟು ನೀವು ಯಾವ ಥರ ಅದಕ್ಕೆ ಇಡ್ತೀರೋ ಅದಕ್ಕೆ ನೀವು ಸ್ವಲ್ಪ ಗಟ್ಟಿಯಾಗಿ ಅದಕ್ಕೆ ಇಡಬೇಕಾಗುತ್ತೆ. ಓಕೆ, ಇವಾಗ ಚಪಾತಿ ಹಿಟ್ಟನ್ನ ಈ ಥರ ಗಟ್ಟಿಯಾಗಿ ಅದಕ್ಕೆ ನಾದ್ಕೊಂಡಿದ್ದೀನಿ ನಾನು. ಇವಾಗ ನಾನು ಸ್ವಲ್ಪನೇ ಸ್ವಲ್ಪ ಈ ಥರ ಉಳ್ಳಿಯಾಗಿ ಇವಾಗ ಈ ಥರ ಮಾಡ್ತಾ ಇರ್ತೀನಲ್ವ, ಈ ಥರ ಚಪಾತಿ ಹಿಟ್ಟು ಥರ ತೀಡ್ಕೊಳ್ಬೇಕಾಗುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ತೊಗೊಂಡು ನೀವು ತಳ್ಳಗಾಗಿ ತೀಡ್ಕೊಂಡ್ರಪ್ಪ ಅಂತಂದರೆ ಅವು ನೀಟಾಗಿ ಇನ್ನೂ ಸಹ 2 ಥರ ತೋರಿಸ್ತಾ ಇದ್ದೀನಿ ನಾನಿವತ್ತು. ಒಂದು ಫಿಂಗರ್ ಚಿಪ್ಸ್ ಥರ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಪ್ಪ ಅಂತಂದರೆ ನಿಪ್ಪಟ್ಟು ಥರ ತೋರಿಸ್ತಾ ಇದ್ದೀನಿ. ನಿಜಕ್ಕೂ ತುಂಬ ಹೆಲ್ತ್ಗೂ ಭಾಳ ಒಳ್ಳೆಯದು ಹಾಗೂ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಆಗಿರ್ಬೋದು ಹಾಗೂ ಟೂರಿಗೆ ಹಾಗೂ ಪಿಕ್ನಿಕ್ಕಿಗೆ ಹೋಗುವಾಗ ಈ ಥರ ರೆಸಿಪಿನ ನೀವು ಸಹ ಮಾಡ್ಕೊಂಡು ಹೋಗ್ಬೋದು. ಓಕೆ, ಇವಾಗ ನಾನು ಚಪಾತಿ ಥರ ತೀಡ್ತಾ ಇದ್ದೀನಿ. ತೀರಾ ತಳ್ಳಗಾಗಿ ತೀಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ವ, ಈ ಥರ ತಳ್ಳಗಾಗಿ ತೀಡ್ಕೊಳ್ಬೇಕು. ಫಸ್ಟು ನಾನು ನಿಪ್ಪಟ್ಟು ಥರ ಮಾಡಿ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಮೇಲ್ಗಡೆ ಸ್ವಲ್ಪ 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಚ್ಕೊಳ್ಬೇಕಾಗತ್ತೆ. ತುಪ್ಪ ಹಚ್ಕೊಂಡ್ಮೇಲೆ ಮೇಲ್ಗಡೆ ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಳ್ಬೇಕು.
ಓಕೆ, ನೋಡ್ತಾ ಇದ್ರಲ್ವ, ಹಿಟ್ಟನ್ನ ಉದುರಿಸ್ಕೊಳ್ಬೇಕು. ನೀವು ಒಂದೇ ಹಿಟ್ಟಲ್ಲೇ ನೀವು ಎರಡು ಥರ ರೆಸಿಪಿನ ಮಾಡ್ಕೊಳ್ಬೋದು. ಒಂದೇ ಥರ ಹಿಟ್ಟನ್ನ ನೀವು ಹಿಟ್ಟು ನಾದ್ಕೊಂಡ್ರಪ್ಪ ಅಂತಂದರೆ ಎರಡು ಥರ ರೆಸಿಪಿನ ನಾನಿವತ್ತು ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಇವಾಗ ಈ ಥರ ರೂಲ್ ಥರ ನೀವು ರೌಂಡ್ ಶೇಪಲ್ಲಿ, ಓಕೆ, ನೋಡ್ತಾ ಇದ್ರಲ್ಲ, ಈ ಥರ ರೂಲ್ ಥರ ಮಾಡ್ಕೊಳ್ಬೇಕಾಗುತ್ತೆ. ಓಕೆ, ನೋಡ್ತಾ ಇದ್ರಲ್ಲ, ಈ ಥರ ರೂಲ್ ಥರ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ನಿಮಗೆ ಇಷ್ಟು ನೀಟಾಗಿ ಬಂದರೆ ಸಾಕು. ನೋಡ್ತಾ ಇದ್ರಲ್ವ, ಚಾಕು ಸಹಾಯದಿಂದ ನಾನು ಇಷ್ಟನ್ನ ಕಟ್ ಮಾಡಿಕೊಂಡೆ. ಓಕೆ, ಇವಾಗ ಕಟ್ ಮಾಡಿದ ಮೇಲೆ ಒಂದು ಸ್ವಲ್ಪ ಸಣ್ಣ ಸಣ್ಣ ಉಳ್ಳೆಗಳಾಗಿ ತಗೊಂಡು ಈ ಥರ ಅಗ್ಲಾಗಿ ತೀರ ನೀವು ಪ್ರೆಷರ್ ಹಾಕಿ ತೀಡಬಾರ್ದು, ಸ್ವಲ್ಪ ಮೇಲ್ಗಡೆ ಅಷ್ಟೇ ಪ್ರೆಷರ್ ಹಾಕಿ ತೀಡಬೇಕು. ಏಕಪ್ಪ ಅಂತಂದರೆ ನಾವು ಮಾಡುವ ಫೋಲ್ಡಿಂಗ್ ಎಲ್ಲ ಹೋಗ್ಬಿಡ್ತವೆ. ಅದಕ್ಕೆ ನೀವು ಸ್ವಲ್ಪನೇ ಸ್ವಲ್ಪ ಪ್ರೆಷರ್ ಹಾಕಿ ತೀಡಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಅಂಗ ಎಷ್ಟು ಅಗಲ ಅಷ್ಟೇ ನೀವು ತೀಡ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ನಾನು ನೋಡ್ತಾ ಇದ್ರಲ್ವ, ನೀವು ಇಷ್ಟು ಅಗಲಾಗಿ ತೀಡ್ಕೊಂಡ್ರೆ ಸಾಕಾಗುತ್ತೆ. ಓಕೆ, ಇವಾಗ ಇವಿಷ್ಟು ಉಳ್ಳಿನ ಸಹ ನಾನು ತೀಡ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ತಳ್ಳಗೆ ತೀಡ್ತೀರೋ ಅಷ್ಟು ಚೆನ್ನಾಗಿ ಬರ್ತವೆ ನಿಪ್ಪಟ್ಟು ಥರ. ಇರು ವೆರೈಟಿ ಆಗಿರುವಂತಹ ಸ್ನ್ಯಾಕ್ಸ್ ಅಂತಲೂ ಸಹ ಹೇಳ್ಬೋದು. ಒಂದೇ ಹಿಟ್ಟಲ್ಲೇ ನೀವು ಎರಡು ಥರ ಸ್ನ್ಯಾಕ್ಸ್ ಸಹ ರೆಡಿ ಮಾಡ್ಕೊಳ್ಬೋದು. ಓಕೆ, ಇವಾಗ ಈ ಎಲ್ಲ ನಾನು ನೀಟಾಗಿ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಚೆನ್ನಾಗಿ ಕೆಂಪಗಾಗೋ ತನಕ ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದೊಂದೇ ಹಾಕಿ ನೀವು ಈ ಥರ ಕೆಂಪಗಾಗೋ ತನಕ ಬೇಯಿಸ್ಕೊಳ್ಬೋದು. ಇವಾಗ ನಾನು ನೋಡ್ತಾ ಇದ್ರಲ್ಲ, ಈ ಥರ ಬೇಯಿಸ್ಕೊಳ್ಬೇಕಾಗತ್ತೆ. ಇವಾಗ ಇನ್ನೊಂದು ರೀತಿ ಸಹ ನಾನು ಇವಾಗ ತೀಡಿ ತೋರಿಸ್ತಾ ಇದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ಹಿಟ್ಟು ತಗೊಂಡು ಈ ಥರ ಅಗ್ಲಾಗಿ ತೀಡ್ಕೊಳ್ಬೇಕಾಗುತ್ತೆ. ತಳಗ ಮೇಲೆ ಸ್ವಲ್ಪ ಹಿಟ್ಟು ಹಚ್ಕೊಂಡು ಈ ಥರ ಅಗ್ಲಾಗಿ ತೀಡ್ಕೊಳ್ಬೇಕಾಗುತ್ತೆ. ಓಕೆ, ನೋಡ್ತಾ ಇದ್ರಲ್ವ, ಎಷ್ಟು ತಳ್ಳಗೆ ತೀಡ್ತಿರೋ ಅಷ್ಟು ಚೆನ್ನಾಗಿ ಬರ್ತವೆ, ಅಷ್ಟು ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರ್ತವೆ. ಇವಾಗ ನಾನು ಫಿಂಗರ್ ಚಿಪ್ಸ್ ಥರ ತೀಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾಲ್ಕು ಮೂಲೆಯಲ್ಲಿ ನಾಲ್ಕು ಚೌಕು ಸೈಡು ಈ ಥರ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಕಟ್ ಮಾಡ್ಕೊಂಡಿದ್ದನ್ನು ಈ ಥರ ತೆಗಿಬೇಕು. ಹಿಟ್ಟನ್ನ ಸೈಡ್ ವೇಸ್ಟ್ ಆಗಿರುವ ಹಿಟ್ಟನ್ನು ತೆಗಿಬೇಕಾಗುತ್ತೆ. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಹಿಟ್ಟನ್ನು ತೆಗಿಬೇಕಾಗುತ್ತೆ. ಅಷ್ಟು ನಾಲ್ಕು ಮೂಲೆಯಲ್ಲಿ ನಾಲ್ಕು ಚೌಕು ಶೇಪ್ ಥರ ನಾವು ಕಟ್ ಮಾಡ್ಕೊಂಡಿವಲ್ವ. ಇವಾಗ ನಾನು ಈಗ ನಮ್ಗೆ ಎಷ್ಟು ಸೈಜ್ ಬೇಕನ್ಸುತ್ತೋ ಸ್ವಲ್ಪ ಸಣ್ಣವಾದರೆ ಸಣ್ಣ ಕಟ್ ಮಾಡ್ಕೊಳ್ಬೋದು, ಇಲ್ಲಪ್ಪ ಅಂತಂದು ದೊಡ್ಡವಾದರೆ ದೊಡ್ಡ ಸೈಜ್ದಾಗ ಗೀಟ್ ಹಾಕ್ಕೊಳ್ಬೋದು. ನಾನು ಇವಾಗ ನೋಡ್ತಾ ಇದ್ರಲ್ವ, ಕರೆಕ್ಟಾಗಿ ಫಿಂಗರ್ ಚಿಪ್ಸ್ ಥರನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ನಿಮಗೆ ಈ ಸೈಜ್ ದೊಡ್ಡ ಅನ್ಸಿತಪ್ಪ ಅಂತಂದರೆ ನಡುಕ್ಕೆ ಇನ್ನೊಂದು ಗೀಟ್ ಸಹ ಎಳ್ಕೊಂಡು ಚಿಕ್ಕ ಚಿಕ್ಕವಾಗಿ ಕಟ್ ಮಾಡ್ಕೊಳ್ಬೋದು. ಮಕ್ಕಳಿಗೆ ತುಂಬಾ ಏನಾದರೂ ಬಂದು ಸ್ಕೂಲಸ್ ಬಂದ ತಕ್ಷಣ ಕೇಳ್ತಾ ಇರ್ತಾರಲ್ವ, ಅಮ್ಮ ನನಗೆ ಇದನ್ನು ಕೊಡು ಅದನ್ನು ಕೊಡು ಅಂತ. ಈ ಥರನ ಸ್ನ್ಯಾಕ್ಸ್ನ ನೀವು ಮಾಡಿ ಕೊಡ್ಬೋದು ಮಕ್ಕಳಿಗೆ. ಇವತ್ತಿನ ನಾನು ಹೊಸ ರೆಸಿಪಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಇವಾಗ ನಾನು ಇನ್ನೊಂದು ಸೈಡ್ ಸಹ ಇನ್ನೊಂದು ಗೀಟು ಸಹ ಹಾಕಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಇಷ್ಟು ಸಣ್ಣ ಗೀಟು ಸಹ ಹಾಕ್ಕೊಳ್ಬೋದು. ಹಾಕಿ ನಿಮಗೆ ಎಷ್ಟು ಸೈಜ್ ಬೇಕನ್ಸುತ್ತೋ ಅಷ್ಟು ಸೈಜಲ್ಲಿ ಮಾಡ್ಕೊಳ್ಬೋದು. ಇವಾಗ ನಾನು ಇವನ್ನೆಲ್ಲದನ್ನು ಸಹ ಒಂದು ಪ್ಲೇಟಿಗೆ ತಗೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಎಷ್ಟು ಈಸಿಯಾಗಿ ಬರ್ತಾ ಇದ್ದಾವೆ ಅಂತಂದು. ಇವನ್ನ ನೀವು ಲಂಚ್ ಬಾಕ್ಸಿಗೆ ಆಗಿರ್ಬೋದು, ಎಲ್ಲಿಗೆ ಆದರೂ ಟೂರು ಹಾಗೂ ಪಿಕ್ನಿಕ್ಕಿಗೆ ಹೋಗುವಾಗ ಈ ಥರ ರೆಸಿಪಿನ, ಒಳ್ಳೆಯದಾಗಿರುವಂಥ ರೆಸಿಪಿನ ನೀವು ತಗೊಂಡು ಸಹ ಮಾಡಿ ತಗೊಂಡು ಸಹ ಹೋಗ್ಬೋದು.
ಓಕೆ, ಇವಾಗ ನಾನು ಎಲ್ಲದನ್ನು ಸಹ ಪ್ಲೇಟಿಗೆ ಹಾಕೊಂಡಿದ್ನಲ್ವ, ಇವಾಗ ಒಂದೊಂದಾಕಿ ಒಂದೊಂದಾಕಿ ಒಂದೊಂದೇ ಬಿಡಬೇಕು. ನೀವು ಜೇಂಟು ಸಹ ಎಲ್ಲವನ್ನೂ ಸಹ ಬಿಟ್ರಪ್ಪ ಅಂತಂದರೆ ಏನಾಗಿಬಿಡ್ತಾವೆ, ಅವು ಒಂದಕ್ಕೊಂದು ಅಂಟಿಕೊಂಡು ಬಿಡ್ತವೆ. ಅದಕ್ಕೆ ಈ ಥರ ಒಂದೊಂದೇ ಒಂದೊಂದೇ ನೀವು ಹಾಕಿ ಕರಿಬೋದು. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ನಾನು ಇವಾಗ ಒಂದೊಂದೇ ಹಾಕಿ ಒಂದೊಂದು ಹಾಕಿ ಕರಿತಾ ಇದ್ದೀನಿ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಕರಿಬೇಕಾಗುತ್ತೆ, ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಡಿ, ಎಲ್ಲವೂ ಸಹ ಸೀದೋಗ್ತವೆ. ಅದಕ್ಕೆ ಇವಾಗ ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಂಡು ಈ ಥರ ಚೆನ್ನಾಗಿ ಕರ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಇದು ರೆಡಿಯಾಗಿದೆ. ಇವಾಗ ನಾನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿದೆ. ಮಕ್ಕಳಿಗೆ ನೀವು ಇದನ್ನು ಮಾಡಿ ಕೊಟ್ರಪ್ಪ ಅಂತಂದರೆ ಇವು ಫಿಂಗರ್ ಚಿಪ್ಸ್ ಅಂತಂದರೆ ಸುಮ್ಮನೆ ಅವರು ತಿಂದ್ಬಿಡ್ತಾರೆ. ಓಕೆ, ಇವಾಗ ಇನ್ನೊಂದು ಸಹ ನಾನಿವಾಗ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ನೀಟಾಗಿ ಒಂದೊಂದಾಕಿ ಒಂದೊಂದಾಕಿ ಕರ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಕೆಂಪುಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಓಕೆ, ಇವಾಗ ಇದು ಎಲ್ಲ ರೆಡಿಯಾಗಿದೆ. ಇವಾಗ ಒಂದು ಪ್ಲೇಟಿಗೆ ತಗೊಳ್ತಾ ಇದ್ದೀನಿ. ಚೆನ್ನಾಗಿ ಕೆಂಪುಗಾಗಿ ಆಗಿದೆ ಅಲ್ವಾ, ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ. ಇವಾಗ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಇವತ್ತಿನ ವೆರೈಟಿಯಾಗಿರುವಂತಹ ರೆಸಿಪಿ ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಹಾಗೂ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತನ್ನೋರು ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬರ್ ಆಗಿ. ನಾವು ಮಾಡುವ ಹೊಸ ಹೊಸ ರೆಸಿಪಿ ಹಾಗೂ ವೀಡಿಯೋಸ್ ಎಲ್ಲ ನಿಮಗೆ ಬರ್ತಾ ಇರ್ತವೆ. ಓಕೆ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯ್ತಂತಂದರೆ ಪ್ಲೀಸ್ ಲೈಕ್ ಹಾಗೂ ಶೇರ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Okay, bye bye.